ಹಾಯ್ ಹಲೋ ನಮಸ್ಕಾರ, ಮತ್ತೆ ಸ್ವಾಗತ ನನ್ನ ವೀಡಿಯೋಗೆ. ನಾನು ನಿಮ್ಮ ಸುಚಿತ್. ಸೊ ಇಲ್ಲಿಂದ ಜಿಮ್ಗೆ ಹೊರಟೆ. ಹೊರಡು ಹೋಗೋ ಅಷ್ಟರಲ್ಲೇ ತುಂಬ ಲೇಟ್ ಆಗೋಯ್ತು, ಹತ್ತು ಗಂಟೆ ಆಗಿತ್ತು. ಮತ್ತು ಲೈಟಾಗಿ ವರ್ಕೌಟ್ ಸ್ಟಾರ್ಟ್ ಮಾಡಿ ಇವತ್ತು ವರ್ಕೌಟ್ ಮಾಡೋಣ ಅಂತ ವರ್ಕೌಟ್ ಸ್ಟಾರ್ಟ್ ಮಾಡಿದೆ. ಚೆಸ್ಟ್ ಇತ್ತು. ಸೊ ಒಂದೇ ವೇರಿಯೇಷನ್ ಮಾಡೋ ಅಷ್ಟರಲ್ಲಿ ತುಂಬ ಸುಸ್ತಾಗೋಯಿತು, ಫುಲ್ ಶೆಕೆ ಶೆಕೆ ಆಗೋಗಿದ್ದೆ. ಸೊ ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ವೇರಿಯೇಷನ್ ಸ್ಟಾರ್ಟ್ ಮಾಡಿದೆ. ಮಾಡಿ ಮುಗಿಸೋ ಅಷ್ಟರಲ್ಲಿ ಆಲ್ರೆಡಿ ಒಂದೂವರೆ ಎರಡು ಗಂಟೆ ಆಗೋಗಿತ್ತು. ಅಲ್ಲಿಂದ ಡೈರೆಕ್ಟಾಗಿ ಊಟ ಮಾಡಿಬಿಡೋಣ ಅಂತ ಡೈರೆಕ್ಟ್ ನಮ್ಮ ನಾರ್ತ್ ಕರ್ನಾಟಕ ಊಟಕ್ಕೆ ಹೋದೆ. ಶಿಸ್ತಾಗಿ ಒಂದು ರೊಟ್ಟಿ ಮತ್ತು ಚಪಾತಿ ರೈಸು ತಿನ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದು ಫ್ರೆಶಪ್ ಎಲ್ಲ ಆಗಿ ವಿಜಯನಗರ ಹೋಗಬೇಕಿತ್ತು ಡ್ಯಾನ್ಸ್ ಕೊರಿಯೋಗ್ರಫಿಗೆ. ಸೊ ಅಲ್ಲಿಂದ ನನ್ನ ಗಾಡಿ ಎತ್ಕೊಂಡು ಸ್ಟ್ರೇಟಾಗಿ ವಿಜಯನಗರಕ್ಕೆ ಹೊರಟೆ. ಅಲ್ಲಿ ಹೋಗಿ ರೀಚ್ ಆಗೋ ಅಷ್ಟರಲ್ಲಿ ಮಧ್ಯಾಹ್ನ ಎರಡು ಎರಡೂವರೆ. ಅಲ್ಲಿ ಹೋಗಿ ಸಂಗೀತ ಎಲ್ಲ ಕೊರಿಯೋಗ್ರಫಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆಲ್ಮೋಸ್ಟು ಒಂದು ಐದಾರು ಗಂಟೆ ಆಗಿತ್ತು. ಇದೇ ಅವ್ರ ಮನೆ. ಸೊ ಹೋಗಿ ಸಂಗೀತ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ಸು ಮನೆಗೆ ಹೊರಟೆ. ಅಲ್ಲಿಂದ ಮನೆಗೆ ಬಂದು ಮತ್ತೆ ಫ್ರೆಶಪ್ ಆಗಿ ಮತ್ತೆ ಸಂಗೀತ್ಗೆ ವೀಡಿಯೋ ಕಳಿಸ್ಬೇಕಿತ್ತು, ಒಂದು ಡ್ಯಾನ್ಸ್ ವೀಡಿಯೋ. ಮತ್ತು ಸ್ಟುಡಿಯೋಗೆ ಹೋಗಿ ಒಂದು ಡ್ಯಾನ್ಸ್ ವೀಡಿಯೋ ಮಾಡಿದೆ. ಡ್ಯಾನ್ಸ್ ವೀಡಿಯೋ ಮಾಡಿ ಮುಗಿಸಿದ ತಕ್ಷಣ ಮತ್ತೆ ಕ್ಲೈಂಟ್ಸ್ ಬೇರೆ ಬಂದರು. ಅವ್ರು ಬಂದ ತಕ್ಷಣ ಅವ್ರಿಗೆಲ್ಲ ಡ್ಯಾನ್ಸ್ ಹೇಳ್ಕೊಟ್ಟೆ. ಆಮೇಲೆ ನಂದು ವೀಡಿಯೋ ಡ್ಯಾನ್ಸು ಕೊಟ್ಟಿದ್ದೆ ಅವ್ರಿಗೆ. ಅದನ್ನು ಡೀಪಾಗಿ ನೋಡ್ತಾಯಿದ್ರು ಅವರು. ಆ ಟೈಮಲ್ಲಿ ನಾನು ರೆಸ್ಟ್ ಮಾಡ್ತಾಯಿದ್ದೆ. ತುಂಬ ಸುಸ್ತಾಗಿ ಹೋಗಿತ್ತು. ಆಲ್ಮೋಸ್ಟ್ ನೈಟ್ ಎರಡು ಗಂಟೆ ಆಗೋಗಿತ್ತು. ಸೊ ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಬಂದೆ, ಮಲ್ಕೊಂಡೆ. ನೆಕ್ಸ್ಟ್ ವೀಡಿಯೋ ಆದಷ್ಟು ಬೇಗ ಬರುತ್ತೆ. Bye bye, take care, thank you.